Dear students, welcome to Kalarava Tutorials Chitradurga. Students, in this video we have to uploaded the second language uh, Kannada Kannada uh, question paper, model question paper with uh, key answer, and uh, we have uh, up, uh, we, you are uh, so many of you messaging me, sir, please send the second language Kannada. So I will upload it this one. So uh, how can it is possible? I will give you the uh, model answers. If it is not possible for the key answer, you have to practice this only. Uh, this is a model paper only, not the original paper. You have to practice it. Okay. So uh, if you have anyone have you not subscribing till now our channel, please subscribe our channel and uh, share this video to your friends also. Okay, come now uh, how the question paper was. So student, ಇದು ದ್ವಿತೀಯ ಭಾಷೆ ಕನ್ನಡ ಒಂಬತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆ ಆಗಿದೆ. ಹಾಗೆ ಇದರಲ್ಲಿ ಉತ್ತರಗಳು ಎಷ್ಟು ಸಾಧ್ಯವೋ ಅಷ್ಟು ಇದನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಸೊ ಈಗ ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಶಿವ ಗೀತಾಳನ್ನು ಮರುಗಿಸಲೆಂದೇ ಬೇಕಾದಷ್ಟು ಕೀಟಲೆಗಳನ್ನು ಮಾಡುತ್ತದೆ. ನೋಡಿ, ಕೀಟಲೆಗಳನ್ನು ಅಂಡರ್ಲೈನ್ ಮಾಡಿದ್ದಾರೆ. ಇಲ್ಲಿ ಇರ್ತಕ್ಕಂತಹ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಪ್ರಥಮವೂ ದ್ವಿತೀಯ ಅನ್ನು ಇರೋದ್ರಿಂದ ಸೊ ಇಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇದಕ್ಕೆ ಉತ್ತರ ಆಗ್ತದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಉರುಸುಗಳು ಹಿಂದೂ ಹಾಗೂ ಮುಸಲ್ಮಾನರ ಭಾವೈಕ್ಯತೆಯ ಸಂಕೇತವಾಗಿದೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದ ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದರೆ, ಸೊ ಇಲ್ಲಿ ಸಂಕೇತವಾಗಿವೆ ಅಂತಕ್ಕಂಥದ್ದನ್ನ ಬಿಡಿಸ್ದನ್ನ ಬಿಡಿಸಿದಾಗ ಸಂಕೇತ ಪ್ಲಸ್ ಆಗಿದೆ ಅಂತ ಬಿಡಿಸ್ತೀವಿ ನಾವು. ಆವಾಗ ಅದು ಇಲ್ಲಿ ವಾ ಆದೇಶವಾಗಿ ಬರ್ತದೆ. ಸೊ ಅದಕ್ಕೋಸ್ಕರ ಇದು ಆದೇಶ ಸಂಧಿ, ಸಾರಿ ಆದೇಶ ಅಲ್ಲ, ವಾ ಆಗಮವಾಗಿ ಬರ್ತದೆ. ಹಾಗಾಗಿ ಆಗಮ ಸಂಧಿ, ಕ್ಷಮಿಸಿ, ಇದು ಆಗಮವಾಗ್ತದೆ. ವಾ ಇರೋ ಆಗಮವಾಗೋದ್ರಿಂದ ಇಲ್ಲಿ ವಕಾರಾಗಮ ಮತ್ತು ಯಕಾರಾಗಮ ಅಂತ ಕರಿತೀವಿ. ಇದು ಆಗಮ ಸಂಧಿ ಆಗ್ತದೆ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು. ಧರ್ಮ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ಧರ್ಮ ಪದದ ವಿರುದ್ಧಾರ್ಥಕ ಪದ ಅಧರ್ಮ ಅಂತಕ್ಕಂಥದ್ದು ಕರೆಕ್ಟ್ ಆದಂತಹ ಒಂದು ವಿರುದ್ಧಾರ್ಥಕ ಪದ. ಆಪ್ಷನ್ ಸಿ ಅನ್ನೋದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಶಿವ ಅಂತ ಹೆಸರು ಇಟ್ಟಿರುವುದು ಫಾರೆಸ್ಟಿನ ರೇಂಜರು ಸಾ ರೇಂಜರು ಸಾಹೇಬರು. ಇಲ್ಲಿ ಬಂದಿರುವ ಅನ್ಯದೇಶೀಯ ಪದ ಯಾವುದು? ನೋಡ್ರಿ, ಅನ್ಯದೇಶೀಯ ಪದ ಕೇಳಿದರೆ ಸೊ ಇಲ್ಲಿ ಶಿವ ಅಂತ ಹೆಸರಿಟ್ಟಿರುವುದು ಫಾರೆಸ್ಟ್ ಅಂತಕ್ಕಂಥದ್ದು, ಫಾರೆಸ್ಟಿನ ರೇಂಜರು ಅಂತಕ್ಕಂಥದ್ದು ಇದು ಅನ್ಯದೇಶೀಯ, ಇದು ಸಾಹೇಬರು, ಇದು ಪೂರ್ತಿನೇ ಅನ್ಯದೇಶೀಯ ಪದ ಪದ ಆಗಿರೋದ್ರಿಂದ ಆಪ್ಷನ್ ಬಿ ಅನ್ನು ನಾವಿಲ್ಲಿ ತಗೋಬೇಕಾಗ್ತದೆ. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ.
ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಗದ್ಯ ಪದ್ಯ ಭಾಗಗಳನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ನೋಡ್ತಾ ಹೋಗೋಣ. ಈ ತಾಯಿಯ ಹೆಸರು ಗೀತಾ. ಈಕೆ ಜೇನು ಕುರುಬರ ಹೆಂಗಸು. ಕಷ್ಟಗಳನ್ನು ಉಂಡು ಉಂಡು ಬಹುಶಃ ಈಕೆಯ ಮುಖ ಗಂಡಸಿನಂತೆ ಗಡಸಾಗಿ ಹೋಗಿದೆ. ಸೊ ಇದರಲ್ಲಿ ಜೇನು ಕುರುಬರ ಕುರುಬರ ಗೀತಾ ಸಾಕುತ್ತಿದ್ದ ಗಂಡು ಆನೆ ತಾಯಿ ತೀರಿದ್ದು ಏಕೆ ಅಂತ ಇದೆ. ಮನುಷ್ಯರ ಗುಂಡೇಟಿನಿಂದ ತೀರಿ ಹೋಯಿತು ಅಂತ ಬರಿಬೇಕು. ಮನುಷ್ಯರ ಗುಂಡೆ ಗುಂಡೇಟಿನಿಂದ ತೀರು ತೀರಿ ಹೋಯಿತು ಅಂತಕ್ಕಂಥ ಅವ್ರ ತಾಯಿ ಕೇಳಿರ್ತಿರ ಕೇಳಿರೋದು. ಜೇನು ಕುರುಬರ ತಾಯಿಯ ಹೆಸರೇನು ಅಂತ ಇದೆ. ಈ ತಾಯಿಯ ಹೆಸರು ಗೀತಾ. ಜೇನು ಕುರುಬರ ಹೆಂಗಸು. ಈ ತಾಯಿಗೆ ಜೇನು ಕುರುಬರ ತಾಯಿಯ ಹೆಸರು ಗೀತಾ ಅಂತೇಳಿ ನೀವು ಬರಿಬೇಕು. ಕಾಡು ಆನೆ ಮಗನ ಹೆಸರೇನು? ನೋಡ್ರಿ, ಗಂಡಸಿ ಮಗನ ಹೆಸರು, ಕಾಡು ಆನೆ ಮಗನ ಹೆಸರು ಶಿವ ಅಂತ. ಕಾಡು ಆನೆ ಮಗನ ಹೆಸರೇನು ಅಂತ ಕೇಳಿದರೆ ಕಾಡು ಆನೆ ಮಗನ ಹೆಸರು ಶಿವ ಅಂತೇಳಿ ಬರೀರಿ. ಸೊ ಇವು ಇಲ್ಲಿ ಮೂರಕ್ಕೂ ಸಹ ಉತ್ತರ ಸಿಕ್ಕಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐನ್ಸ್ಟೀನ್ ಅವರು ಅತಿ ಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬರು ಮಾತ್ರವಲ್ಲ. ಪ್ರಶ್ನೆ ನೋಡೋಣ ಏನಿದೆ ಅಂತ, ಅದಕ್ಕೆ ಉತ್ತರವನ್ನು ಹೇಳ್ಬಿಡ್ತೀನಿ. ಧಾರ್ಮಿಕ ವ್ಯಕ್ತಿಗಳು ಐನ್ಸ್ಟೀನ್ ಅವರನ್ನು ಏನೆಂದು ಪರಿಭಾವಿಸುತ್ತಾರೆ ಅಂತ ಇದೆ. ಧಾರ್ಮಿಕರು, ಕಟ್ಟ ಧಾರ್ಮಿಕರೂ ಕೂಡ ವಿಜ್ಞಾನವು ಅಪರಿಪೂರ್ಣವೆಂದು ತಮ್ಮ ನಿಲುವಿನ ಸಮರ್ಥನೆಯಿಂದ ಅವರ ಹೆಸರನ್ನು ಎಳೆದು ತರುತ್ತಾರೆ. ಧಾರ್ಮಿಕ ವ್ಯಕ್ತಿಗಳನ್ನು ಏನೆಂದು ಪರಿಭಾವಿಸುತ್ತಾರೆ ಅಂತಂದ್ರೆ ಇಲ್ಲಿ ಹಾ ಧಾರ್ಮಿಕರು ಕೂಡ ವಿಜ್ಞಾನವು ಅಪರಿಪೂರ್ಣವೆಂಬ ತಮ್ಮ ನಿಲುವಿನ ಸಮರ್ಥನೆಗೆಂದು ಅವರ ಹೆಸರನ್ನು ತರುತ್ತಾರೆ. ನೆಕ್ಸ್ಟ್, ಧರ್ಮ ಮತ್ತು ವಿಜ್ಞಾನದ ಬಗ್ಗೆ ನೀಡಿರುವ ಪ್ರಸಿದ್ಧ ಹೇಳಿಕೆ ಯಾವುದು ಅಂತ ಕೇಳಿದರೆ ನೋಡ್ರಿ, ಧರ್ಮ ಮತ್ತು ಪ್ರಸಿದ್ಧ ಹೇಳಿಕೆ ಯಾವುದಪ್ಪ ಅಂದರೆ ಧರ್ಮವಿಲ್ಲದ ವಿಜ್ಞಾನ ಕುಂಟು, ವಿಜ್ಞಾನವಿಲ್ಲದ ಧರ್ಮ ಕುರುಡು ಅಂತಕ್ಕಂಥದ್ದು ಇಲ್ಲಿ ನೀಡಿರ್ತಕ್ಕಂತಹ ಹೇಳಿಕೆ. ನೆಕ್ಸ್ಟ್, ಈ ಗದ್ಯ ಭಾಗಕ್ಕೆ ಒಂದು ಶೀರ್ಷಿಕೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಶೀರ್ಷಿಕೆಯನ್ನು ನೀವು ನಿಮಗೆ ಇಷ್ಟವಾದಂಥ ಶೀರ್ಷಿಕೆ, ಇದಕ್ಕೆ ಸೂಟಬಲ್ ಆಗಿರ್ತಕ್ಕಂಥದ್ದನ್ನು ಕೊಡ್ಬೋದು. ಇಲ್ಲಿ ನಾವು ಏನು ಕೊಡ್ಬೋದಪ್ಪ ಅಂತಂದರೆ ಧರ್ಮ ಮತ್ತು ವಿಜ್ಞಾನ ಅಂತ ಕೊಡ್ಬೋದು. ಧರ್ಮ ಮತ್ತು ವಿಜ್ಞಾನ ಅಂತೇಳಿ ಕೊಡ್ಬೋದು. ಇದು ಸರಿಯಾಗಿ ಪೆನ್ ಬರೀತಾ ಇಲ್ಲ, ಹಾಗಾಗಿ ಧರ್ಮ ಮತ್ತು ವಿಜ್ಞಾನ ಅಂತೇಳಿ ಇದನ್ನು ಹೆಸರನ್ನು ಕೊಡಲಿಕ್ಕೆ ಸಾಧ್ಯ ಇದೆ, ಅದನ್ನು ನೀವು ಕೊಡ್ಬೋದು. ಮುಂದಿನ ಒಂದು ಇದನ್ನು ನೋಡೋಣ. ಅಜ್ಜ ಅಟ್ಟ ಹತ್ತಬೇಡ ಮರಿ, ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಹಾಗಾದರೆ ಬೆಟ್ಟ ಹತ್ತುತ್ತೇನೆ ಅಜ್ಜ, ಕಲ್ಲು ಮುಳ್ಳುಗಳನ್ನು ಹಾದು ಮೇಲೆ ಹೋಗುತ್ತೇನೆ, ದೂರದ ಬೆಟ್ಟ ಎಷ್ಟೊಂದು ನುಣುಪು. ಅಜ್ಜನು ಮಗನಿಗೆ ಅಟ್ಟ ಹತ್ತಬೇಡ ಎಂದು ಏಕೆ ಹೇಳುತ್ತಾನೆ ಅನ್ನೋದು ಹನ್ನೊಂದನೇ ಪ್ರಶ್ನೆ. ಸೊ ಅದಕ್ಕೆ ಉತ್ತರ ಇಲ್ಲಿದೆ. ಅಡ್ ಅಟ್ಟ ಹತ್ತಬೇಡ ಮರಿ, ಯಾಕೆ? ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ, ಅದಕ್ಕೋಸ್ಕರ ಅಟ್ಟ ಹತ್ತಬೇಡ ಅಂತೇಳಿ ಅಜ್ಜ ಹೇಳ್ತಾನೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ಏನಿದೆ, ದೂರದ ಬೆಟ್ಟ ಹೇಗೆ ಕಾಣುತ್ತದೆ ಅಂತ ಕೇಳಿದರೆ, ಸೊ ಇಲ್ಲಿ ದೂರದ ಬೆಟ್ಟ ನುಣುಪಾಗಿ ಕಾಣುತ್ತದೆ. ನೋಡ್ರಿ, ಇಲ್ಲಿ ದೂರದ ಬೆಟ್ಟ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ದೂರದ ಬೆಟ್ಟ ನುಣುಪಾಗಿ ಕಾಣುತ್ತದೆ ಅಂತ ಬರೀಬೇಕು. ಎಷ್ಟೊಂದು ನುಣುಪು ಅಂತ ಕೊಟ್ಟಿದ್ದಾರೆ, ನೀವು ನುಣುಪಾಗಿ ಕಾಣುತ್ತದೆ ಅಂತ ಬರೀಬೇಕು. ಸೊ ಮುಂದಿನ ಪ್ರಶ್ನೆ ನೋಡೋಣ. ಬೆಟ್ಟ ಹತ್ತುವ ಹಾದಿ ಹೇಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ನೋಡ್ರಿ, ಬೆಟ್ಟ ಹತ್ತುವ ಹಾದಿ ಹೇಗಿರುತ್ತದೆ? ಕಲ್ಲು ಮುಳ್ಳುಗಳಿಂದ ಕೂಡಿರುತ್ತದೆ ಅಂತ ಬರಿಬೇಕು. ಬೆಟ್ಟ ಹತ್ತುವ ಹಾದಿ ಕಲ್ಲು ಮುಳ್ಳುಗಳಿಂದ ಕೂಡಿರುತ್ತದೆ ಅಂತ ಬರಿಬೇಕು ನೀವು. ಅಲ್ಲಿದ್ದಂಗೆ ಬರೀಬಾರ್ದು, ಸ್ವಲ್ಪ ಚೇಂಜ್ ಮಾಡಿ ಬರೀಬೇಕು ಕರೆಕ್ಟಾಗಿ. ರಾಮನು ಕೌಸಲ್ಯ ಕೈತುತ್ತು ನೆನಪಿಸಿ ತಿಂದನು ಮರೆತು ಮೈ ಮರೆತು ಹೇಳಿದ ಶಬರಿ ತುಂಬಿತು. ಹಣ್ಣು ತಿಂದ ಶ್ರೀರಾಮ ಏನು ಹೇಳಿದನು? ನೋಡ್ರಿ, ಹಣ್ಣು ತಿಂದಂತಹ ಶ್ರೀರಾಮ ಏನು ಹೇಳಿದ ಅಂತಂದ್ರೆ, ಕೌಸಲ್ಯ ಕೈತುತ್ತು ನೆನಪಿಸಿ ತಿಂದನು ಮೈಮರೆತು ಹೇಳಿದ ಶಬರಿಗೆ, ತುಂಬಿತು ಹೊಟ್ಟೆ ತಿನ್ನಲೇ ಇಲ್ಲ ಇಂಥದ್ದು ಅಂತ ಹೇಳ್ತಾನೆ. ಹಣ್ಣು ತಿಂದಂತಹ ರಾಮ ಹೇಳ್ತಕ್ಕಂಥ ಮಾತು. ಶಬರಿಗೆ ಶ್ರೀರಾಮನು ಹೇಗೆ ಕಂಡನು ಅಂತ ಇದೆ. ಶಬರಿಯ ಕಣ್ಣಿಗೆ ಹೊರೆಪರೆ ಹರಿದು ಶ್ರೀರಾಮನು ಕಂಡನು ಹರಿಯಾಗಿ, ಶ್ರೀರಾಮನು ಹರಿಯಾಗಿ ಕಂಡನು ಅಂತಕ್ಕಂಥದ್ದನ್ನ ಉತ್ತರವನ್ನ ಬರಿಬೇಕು. ಮುಂದಿನ ಪ್ರಶ್ನೆ ನೋಡೋಣ. ರಾಮನ ತಾಯಿಯ ಹೆಸರೇನು ಅಂತ ಇದೆ. ಇಲ್ಲಿ ರಾಮನ ತಾಯಿಯ ಹೆಸರು ಇಲ್ಲೇ ಕೊಟ್ಬಿಟ್ಟಿದ್ದಾರೆ, ಕೌಸಲ್ಯ. ರಾಮನ ತಾಯಿಯ ಹೆಸರು ಕೌಸಲ್ಯ ಅಂತ ಬರಿಬೇಕು ನೀವು. ಮುಂದಿನ ಪ್ರಶ್ನೆಯನ್ನು ಮುಂದಿನ ಇದನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಗದ್ಯಪಾದಗಳನ್ನು ಓದಿಕೊಂಡು ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳಿದರೆ, ಕುವೆಂಪು ಅವರಿಗೆ ಭಿಕ್ಷುಕರ ಬಗ್ಗೆ ಇದ್ದ ಅಭಿಪ್ರಾಯವೇನು ಅಂತ ಕೇಳಿದರೆ, ಸೊ ಭಿಕ್ಷುಕರ ಬಗ್ಗೆ ಅವರಿಗೆ ಏನು ಅಭಿಪ್ರಾಯ ಇತ್ತು ಅಂತಪ್ಪ ಅಂತಂದರೆ, ನೋಡ್ರಿ, ಭಿಕ್ಷುಕರು ಸಾಧಾರಣವಾಗಿ ಭಿಕ್ಷುಕರೆಲ್ಲ ಸಾಧಾರಣವಾಗಿ ಮೋಸಗಾರರು, ಅವರು ಕದಿಯಲು ಏನಾದರೂ ಇದೆ ಎಂದು ನೋಡಿಕೊಂಡು ಹೋಗಲು ಬರುವ ಕಳ್ಳರು, ಇಲ್ಲವೇ ದುಡಿದು ತಿನ್ನಲು ಇಷ್ಟವಿಲ್ಲದ ಸೋಮಾರಿಗಳು ಅಂತಕ್ಕಂತಹ ಒಂದು ಅವರ ನಂಬಿಕೆ ಆಗಿತ್ತು. ಕು ಅವರ ಬಗ್ಗೆ, ಭಿಕ್ಷುಕರ ಬಗ್ಗೆ ಕುವೆಂಪುರವರಿಗೆ ಅಂತಹ ಒಂದು ಅಭಿಪ್ರಾಯ ಇತ್ತು. ಮುಂದಿನ ಪ್ರಶ್ನೆ, ಕುವೆಂಪು ಅವರು ಭಿಕ್ಷುಕರಿಗೆ ಪ್ರೋತ್ಸಾಹಿಸಬೇಡಿ ಎಂದು ಹೇಳಿದರು, ತೇಜಸ್ವಿಯವರು ಏನು ಮಾಡುತ್ತಿದ್ದರು ಅಂತ ಇದೆ. ಸೊ ತೇಜಸ್ವಿಯವರು ಕುವೆಂಪುರವರ ಮಗ. ಏನು ಮಾಡ್ತಾ ಇದ್ರಪ್ಪ ಅಂತಂದರೆ, ಆದರೂ ಅಮ್ಮ ಮಾತ್ರ ನಮ್ಮ ಮನೆಯ ಹತ್ತಿರ ಬರುತ್ತಿದ್ದ ಎರಡು ಮೂರು ಜನ ಕುಷ್ಠರೋಗಿಗಳಿಗೆ ಕನಿಕರದಿಂದ ಭಿಕ್ಷೆ ಹಾಕೇ ಹಾಕುತ್ತಿದ್ದರು ಅಂತಕ್ಕಂಥದ್ದು. ಅದು ತೇಜಸ್ವಿಯರ ತಾಯಿ ಮಾಡ್ತಾ ಇದ್ದಂತಹ ಕೆಲಸ. ಅವರು ಬೇಡ ಅಂದರೂ ಸಹ ಇವರು ಭಿಕ್ಷೆಯನ್ನು ಹಾಕ್ತಿದ್ರು, ಪಾಪ ಅವರು ಕುಷ್ಠರೋಗಿಗಳು ಅಂತ ಹೇಳಿ. ಸೊ ನೆಕ್ಸ್ಟು, ಮಕ್ಕಳು ಅಣ್ಣನ ಮಾತನ್ನು ಹೇಗೆ ಪರಿಪಾಲಿಸುತ್ತಿದ್ದರು? ನೋಡ್ರಿ, ಮಕ್ಕಳು ಇಲ್ಲಿ ಅಣ್ಣನ ಮಾತನ್ನು ಹೇಗೆ ಪರಿಪಾಲಿಸುತ್ತಿದ್ದರು? ಅಣ್ಣನ ಬೋಧನೆಯನ್ನು ಶಿರಸಾವಹಿಸಿ ಪಾಲಿಸುತ್ತಿದ್ದರು. ಈ ಪದ ಬರೀಬೇಕು. ಮಕ್ಕಳು ಅಣ್ಣನ ಮಾತನ್ನು ಶಿರಸಾವಹಿಸಿ ವಹಿಸಿ ಪರಿಪಾಲಿಸುತ್ತಿದ್ದರು ಅಥವಾ ಪಾಲಿಸುತ್ತಿದ್ದರು ಅಂತ ಬರೆದ್ರೆ ಸಾಕು.
ಪದ್ಯ ಭಾಗ ಕೊಟ್ಟಿದ್ದಾರೆ. ಬಂಡಿಗೆ ಆಧಾರ ಯಾವುದು ಅಂತ ಕೇಳಿದರೆ ಕಡೆ ಕಡೆಗೀಲು ಬಂಡಿಗೆ ಆಧಾರ ಬರಿಬೇಕು. ನೋಡ್ರಿ, ಇದು ಕಡೆಗೀಲು ಅಂತ ಬರಿಬೇಕು, ಬಂಡಿಗೆ ಆಧಾರ ಕಡೆಗೀಲು ಅಂತ ಬರಿಬೇಕು. ಒಡಲೆಂಬ ಬಂಡಿಗೆ ಯಾವುದು ಕಡೆಗೀಲು? ಒಡಲೆಂಬ ಬಂಡಿಗೆ ಕಡೆಗೀಲು ಬಂಡಿಗಾಧಾರ. ಈ ಕಡುದರ್ಪ ಒಡಲೆಂಬಿಗೆ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿ, ಮೃಡ ಭಕ್ತರ ನುಡಿಯೇ ಇದು ನುಡಿಗಡಣವೇ. ಇಲ್ಲಿ ತನಕನೂ ಬರೀಬೋದು. ಮೃಡ ಭಕ್ತರ ನುಡಿಗಡಣವೇ ಇದು ಯಾವುದಕ್ಕೆ? ಒಡಲೆಂಬ ಬಂಡಿಗೆ ಕಡಗೀಲು ಅಂತಕ್ಕಂಥದ್ದನ್ನು ಬರೀಬೇಕು. ಕಡುದರ್ಪವೇರಿದ ಒಡಲು ಎಂದರೇನು ಅಂತಂದರೆ ಬಹಳಷ್ಟು ಜಂಬದಿಂದ ಅಹಂಕಾರ ತುಂಬಿದಂತಹ ಹೊಟ್ಟೆ ಅಂತ ಅರ್ಥ, ವ್ಯಕ್ತಿ ಅಂತ ಅರ್ಥ. ಒಡಲು ಅಂದರೆ ವ್ಯಕ್ತಿ, ಅಹಂಕಾರ ತುಂಬಿದಂತಹ ವ್ಯಕ್ತಿ ಅಂತೇಳಿ ನಾವು ಹೇಳ್ಬೋದು. ಅದನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ಅಂದರೆ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಕಡೆಗೀಲಿಲ್ಲದ ಬಂಡಿ ಒಡಗಡೆಯದೆ ಮಾಣ್ಪುದೆ. ಕಡುದರ್ಪವೇರಿದ ಒಡಲು ಅದನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ಅಂತಂದರೆ ಮೃಡ ಭಕ್ತರ ನುಡಿಗೆ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಬಂಡಿಗೆ ಹೋಲಿಸಿದ್ದಾರೆ ಅದನ್ನು. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ, ಅದನ್ನು ಬಂಡಿಗೆ ಹೋಲಿಸಿದ್ದಾರೆ. ಅಂದರೆ ಅದು ಸಹ ಒಂದು ರೀತಿ ಬಂಡಿ. ಕಡೆಗೀಲು ಅಂತಂದರೆ ಸೈಡಲ್ಲಿ ಚಕ್ರಕ್ಕೆ ಹಾಕಿರ್ತಾರೆ ಒಂದು ಕಡೆಗೀಲು, ಅದಿರಲಿಲ್ಲ ಅಂತಂದರೆ ಗಾಡಿನೇ ಓಡಲ್ಲ, ಆ ರೀತಿ ಇರ್ತದೆ. ಈ ಚಿತ್ರವನ್ನು ಗಮನಿಸಿ ಬರೆಯಿರಿ ಅಂತ ಇದೆ. ಈ ಚಿತ್ರವನ್ನು ಗಮನಿಸಿ ಇದೇನು ಯಾವುದು ಇದರ ಬಗ್ಗೆ ನೀವು ವಾಕ್ಯವನ್ನು ಬರೀಬೇಕು. ಸೊ ಇಲ್ಲಿ ಒಂದು ಮಸೀದಿ ಕಾಣಿಸ್ತಾ ಇದೆ. ಚಿತ್ರದ ಬಗ್ಗೆ ಏನಾರು ಕೊಟ್ಟಿದ್ದಾರಾ? ಇಲ್ಲ. ಸೊ ಇಲ್ಲಿ ಒಂದು ಮಸೀದಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಮುಸಲ್ಮಾನರು ಮತ್ತು ಹಿಂದೂಗಳು ಸೇರಿ ಹಬ್ಬವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಆ ಹಬ್ಬದಲ್ಲಿ ತಮಟೆಯನ್ನು ಬಾರಿಸ್ತಾ ಇದ್ದಾರೆ. ಇಲ್ಲಿ ಹೆಂಗಸರು ಒಬ್ಬರಿಗೊಬ್ಬರಿಗೆ ಸಿಹಿಯನ್ನ ತಿನ್ನಿಸುತ್ತಿದ್ದಾರೆ. ಈ ರೀತಿ ಒಂದಷ್ಟು ವಾಕ್ಯಗಳನ್ನು ಬರೀಬೇಕು ನೀವು. ಸೊ ಇಲ್ಲಿ ಈ ಮುಸಲ್ಮಾನರ ಹಬ್ಬದಲ್ಲಿ ಇದು ಅಂದರೆ ಸಮನ್ವಯ ಕಾಣುತ್ತದೆ. ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಇಲ್ಲಿ ಸಮನ್ವಯತೆಯನ್ನು ನಾವು ನೋಡಬಹುದು ಅಂತಕ್ಕಂಥದ್ದನ್ನು ಬರೀಬೋದು. ಇನ್ನು ಇಲ್ಲಿರ್ತಕ್ಕಂಥದ್ದು ಪುರಂದರದಾಸರ ಚಿತ್ರ. ಈ ಕವಿಯನ್ನು ಹೆಸರಿಸಿ ಇವರು ನೀಡಿದ ಸಂದೇಶವನ್ನು ಬರೆಯಿರಿ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಪುರಂದರದಾಸರ ಕಾ ಕೀರ್ತನೆ ಏನಿದೆಯೋ ಅದನ್ನು ನೀವು ಬರೀಬೇಕು. ಈ ಚಿತ್ರವನ್ನು ಬರೆಯಿರಿ. ಕಿಂದರಿ ಜೋಗಿ ಬಾರಿಸಿದಾಗ ಇಲಿಗಳು ಹೇಗೆ ಬಂದವು ವರ್ಣಿಸಿ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥದ್ದು ಇದು. ಹಾಗಾಗಿ ಇಲಿಗಳು ಹೇಗೆ ಬಂದವು ವರ್ಣಿಸಿ ಅನ್ನೋದನ್ನು ಬರೀಬೇಕು ನೀವು. ಚಿತ್ರದಲ್ಲಿರುವ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಮಗ ಪರಿಸರ ಕವಿಯನ್ನು ಹೆಸರಿಸಿ. ಈಗ ತಾನೇ ಹೇಳಿದೆ ತೇಜಸ್ವಿ ಅಂತ ಹೇಳಿ, ಪೂರ್ಣಚಂದ್ರ ತೇಜಸ್ವಿ ಅಂತ. ಸೊ ಹಾಗಾಗಿ ಅವರ ಹೆಸರು, ಅವರ ಕಾಲಾಕೃತಿ ಬಿರುದುಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರುತ್ತೆ, ಅದನ್ನು ಓದ್ಕೊಂಡೋಗ್ರಿ. ಈ ಪದ್ಯದ ಸಾರಾಂಶ ಇದು ಸಹ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥದ್ದು. ಇನ್ನು ಚಿತ್ರವನ್ನು ಗಮನಿಸಿ ಅರಳಿಕಟ್ಟೆಯ ಉಪಯೋಗಗಳನ್ನು ನೀವು ಮೆಚ್ಚುವ ಅಂಶಗಳೊಂದಿಗೆ ಬರೆಯಿರಿ ಅಂತ ಇದೆ. ಸೊ ಅದನ್ನು ಬರೀರಿ. ಕೈ ಕೆಸರಾದರೆ ಬಾಯಿ ಮೊಸರು, ಅತಿ ಆಸೆ ಗತಿಗೇಡು. ಯಾವುದಾದ್ರೂ ಒಂದು ಗಾದೆ ಮಾತನ್ನು ನೋಡ್ಕೊಂಡೋಗ್ರಿ. ಗಾದೆ ಮಾತು ಹೇಗೆ ಬರಿಬೇಕು ಅಂತಕ್ಕಂಥದ್ದನ್ನು ಸರಿಯಾಗಿ ಬರೀರಿ.
ಇನ್ನು ಸಂದರ್ಭ ಸ್ವಾರಸ್ಯ, ಇವು ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟವು, ನಿಮ್ಮ ಸ್ಕೂಲಲ್ಲಿ ಬರ್ಸಿರ್ತಾರೆ, ಅದನ್ನು ನೋಡ್ಕೊಂಡು ಹೋಗ್ರಿ. ಈ ಪಯಂ ಬಾಯ್ಪಾಠ ಮಾಡೋಕೆ ಹೇಳಿರ್ತಾರೆ, ಅದನ್ನು ಸಹ ನೋಡ್ಕೊಳ್ರಿ ಯಾವ್ದು ಬರುತ್ತೆ ಅಂತೇಳಿ. ಹತ್ತು ವಾ ಹತ್ತು ವಾಕ್ಯ, ಎಂಟು ಹತ್ತು ವಾಕ್ಯದಲ್ಲಿ ಬರೀತಕ್ಕಂಥದ್ದು ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಿದ್ದೆ. ಜೇನುಕುರುಬರ ತಾಯಿ ಗೀತಾ ಕಾಡುವಾನೆಯ ಮಗನನ್ನು ಹೇಗೆ ಸಾಕುತ್ತಿದ್ದಳು ಅಂತಕ್ಕಂಥದ್ದನ್ನು ನೀವು ಎಕ್ಸ್ಪ್ಲೇನ್ ಮಾಡಿ ಬರೀಬೇಕು. ಅಥವಾ ಕಾಡು ಜನರ ಜೀವನ ಪ್ರಾಣಿಗಳೊಂದಿಗೆ ಅವರ ಒಡನಾಟವನ್ನು ಕುರಿತು ಬರೆಯಿರಿ ಅಂತ ಇದೆ, ಅದನ್ನಾರ ಬರೀರಿ. ಇನ್ನು ಈ ಗದ್ಯ ಭಾಗವನ್ನು ಓದ್ಕೊಂಡು ಇದೆ ಇಲ್ಲಿ ಉತ್ತ ಪ್ರಶ್ನೆಗೆ ಉತ್ತರ ಕೇಳಿದರೆ ನಾನು ಇದುವರೆಗೆ ಹೆಂಗೆ ತೋರಿಸಿದ್ದೀನೋ ಅದೇ ರೀತಿ ಇದರಲ್ಲಿ ಉತ್ತರವನ್ನು ನೀವೇನು ಮಾಡ್ರಿ, ಹುಡುಕಿ ಬರೀಬೋದು. ಸೊ ವಿಡಿಯೋವನ್ನು ಪಾಸ್ ಮಾಡ್ಕೊಳ್ರಿ, ಮತ್ತು ಪ್ರಶ್ನೆಯನ್ನು ನೋಡ್ಕೊಳ್ರಿ. ವಿಡಿಯೋವನ್ನು ಪಾಸ್ ಮಾಡಿಕೊಂಡು ಮತ್ತೆ ಪ್ರಶ್ನೆಯನ್ನು ಹುಡುಕಿ ನೀವು ಉತ್ತರವನ್ನು ಕಂಡುಹಿಡಿಬೋದು. ಅದನ್ನು ಕಂಡುಹಿಡೀರಿ. ಕೆಳಗಿನ ಯಾವುದಾದ್ರು ಒಂದು ವಿಷಯವನ್ನು ಕುರಿತು ಪ್ರಬಂಧ ಬರೆಯಿರಿ ಅಂತ ಕೇಳಿದರೆ ನೀರಿನ ಮಹತ್ವ ಮತ್ತು ಮಾಲಿನ್ಯ, ಸಮೂಹ ಮಾಧ್ಯಮಗಳು ನಿಮಗೆ ಬರ್ಸಿರ್ತಾರೆ ಸಾಮಾನ್ಯಕ್ಕೆ, ಅದನ್ನು ನೋಡ್ಕೊಂಬಿಟ್ಟು ನೀವು ಯಾವ ರೀತಿ ಬರೀಬೇಕು. ಸೊ ಇಲ್ಲಿ ಪೀಠಿಕೆ ಸ್ಟೆಪ್ಸು ಪೀಠಿಕೆ ಇರಬೇಕು, ಆಮೇಲೆ ಬೆಳವಣಿಗೆ ಇರಬೇಕು, ಆಮೇಲೆ ಉಪಸಂಹಾರ ಇರಬೇಕು. ಬೆಳವಣಿಗೆಯಲ್ಲಿ ಫುಲ್ ಡೀಟೇಲ್ಸ್ ಬರೀಬೇಕು. ನೀರಿನ ಮಹತ್ವ ಏನು, ಅದನ್ನು ಹೇಗೆ ಹಾಳಾಗ್ತಾ ಇದೆ, ನೀರು ಎಲ್ಲೆಲ್ಲಿ ಸಿಗುತ್ತೆ ನಮಗೆ, ಅದರಿಂದ ಉಪಯೋಗಗಳೇನು, ಪ್ರತಿನಿತ್ಯ ನಾವು ಯಾತಕ್ಕೋಸ್ಕರ ನೀರನ್ನು ಉಪಯೋಗಿಸ್ತೀವಿ, ನೀರನ್ನು ಎಲ್ಲೆಲ್ಲಿಂದ ತರ್ತೀವಿ, ನದಿಗಳಲ್ಲಿ, ಕೆರೆಗಳಲ್ಲಿ, ಬಾವಿಗಳಲ್ಲಿ, ಬೋರ್ವೆಲ್ಗಳಿಂದ, ಇದು ಇದೆಲ್ಲ ಡೀಟೇಲ್ಸ್ ನಿಮಗೆ ಏನೇನು ಗೊತ್ತು ನೀರಿನ ಬಗ್ಗೆ ಎಲ್ಲ ಬರಿತಾ ಹೋಗ್ರಿ. ಮಳೆ ನೀರು ಬಂದಾಗ ಹೆಂಗೆ ಸಂಗ್ರಹ ಮಾಡ್ತೀವಿ, ಮಳೆ ನೀರು ಬಂದು ಎಲ್ಲಿ ಸೇರ್ಕೊಳುತ್ತೆ, ಇವೆಲ್ಲವನ್ನು, ಮತ್ತು ನೀರಿನ ಮಾಲಿನ್ಯ ಹೇಗಾಗ್ತಾ ಇದೆ, ಅದನ್ನು ಹೆಂಗೆ ತಡೆಗಟ್ಬೋದು, ಇವುಗಳನ್ನು ಬರೀರಿ. ಇಲ್ಲ ಸಮೂಹ ಮಾಧ್ಯಮಗಳು ಅಂತಂದರೆ T V, radio, mobile, pap news paper, ಇವೆಲ್ಲವೂ ಸಹ ಸಮುದ್ರ ಸಮೂಹ ಮಾಧ್ಯಮಗಳು. ಇದರಿಂದ ಏನು ಉಪಯೋಗಗಳೇನಿದ್ದಾವೆ, ಅನುಕೂಲಗಳು ಅನಾನುಕೂಲಗಳೇನಿದ್ದಾವೆ, ಅದನ್ನೆಲ್ಲ ಒಂದೊಂದನ್ನೇ ಬರೀತಾ ಹೋಗ್ಬೋದು ನೀವು. ಸೊ ಇಲ್ಲಿ ಕೊಟ್ಟಿರುವಂತಹ ಒಂದು ಮಾಹಿತಿಯನ್ನು ಆಧರಿಸಿ ಪತ್ರಲೇಖನವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಂದು ಪತ್ರಲೇಖನವನ್ನು ಬರೀರಿ ನೀವು. ಪತ್ರಲೇಖನ ಬರೆಯೋದು ಕಲಿಸಿರ್ತಾರೆ ನಿಮಗೆ, ನಿಮ್ಮ ಶಾಲೆಯಲ್ಲಿ ಹೇಗೆ ಕಲಿಸಿರ್ತಾರೋ ಅದೇ ರೀತಿ ಪತ್ರಲೇಖನವನ್ನು ಬರೀರಿ. ಮುಂದಿನ ಒಂದು ಇನ್ನೊಂದು ಪೇಪರ್ನಲ್ಲಿ ನಾನು ಕಂಪ್ಲೀಟ್ ಇದನ್ನೆಲ್ಲದನ್ನೂ ಸಹ ಡೀಟೈಲ್ ಆನ್ಸರನ್ನು ಬರೆದು ನಿಮಗೆ ಹಾಕ್ಕೊಡ್ತೀನಿ. ಈಗ ಅರ್ಜೆಂಟ್ಗೋಸ್ಕರ ನಿಮಗೆ ಸಣ್ಣ ಸಣ್ಣ ಕ್ವಶನ್ಸ್ ಅಷ್ಟೇ ಆನ್ಸರ್ಸನ್ನು ಮಾಡಿ ನಿಮಗೆ ಹಾಕ್ಕೊಟ್ಟಿದ್ದೀನಿ. ಮುಂದಿನ ಒಂದು ಎಕ್ಸಾಮ್ ಸ್ಟಾರ್ಟ್ ಆಗೋದ್ರೊಳಗಡೆ ನಿಮಗೆ ಫುಲ್ ವಿಡಿಯೋನ ಇದ್ರದ್ದು ಆನ್ಸರನ್ನು ಕೊಟ್ಟು ನಿಮಗೆ ವಿಡಿಯೋವನ್ನು ಕಳಿಸ್ತೀನಿ. ಸ್ಟೂಡೆಂಟ್ಸ್, ಈ ಒಂದು ಕ್ವಶನ್ ಪೇಪರ್ನ ನೋಡಿದಿರಿ, ಇದು ನಿಮಗೆ ಅನುಕೂಲ ಆಗಬಹುದು. ಇದನ್ನು ಒಂದು ಮಾಡಲಾಗಿ ಇಟ್ಕೊಂಡು ನೀವು ನಾಳೆ ಪ್ರಶ್ನೆ ಪತ್ರಿಕೆಯನ್ನು ನೀವು ಅಟೆಂಡ್ ಮಾಡ್ಬೋದು. ಸೊ ನಿಮ್ಮ ಶಾಲೆಯಲ್ಲಿ ಕೊಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಅದಕ್ಕೆ ಸರಿಯಾದಂತಹ ಉತ್ತರವನ್ನು ಬರೀರಿ ಅಂತ ಹೇಳ್ತಾ, ಇದೇ ಪ್ರಶ್ನೆ ಪತ್ರಿಕೆ ಬರುತ್ತೆ ಅಂತಕ್ಕಂಥಕ್ಕಂಥದ್ದನ್ನ ಗ್ಯಾರಂಟಿ ಇಟ್ಕೊಂಡು ಹೋಗಬೇಡ್ರಿ, ಸ್ವಲ್ಪ ಬೇರೆ ಕೂಡ ಪ್ರಿಪೇರ್ ಆಗಿ ಹೋಗ್ರಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ಟೂಡೆಂಟ್ಸ್.